ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಮೀನಾಗೆ ಖುಷಿ ವಿಷಯ ಹೇಳ್ತಾನೆ. ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡ್ತಿದ್ದೀವಿ, ನಾನು ಚೇತ ಇಬ್ಬರು ಸೇರಿ ಅಂತ. ಮೀನಾ ತುಂಬ ಖುಷಿ ಪಡ್ತಾಳೆ. ಆದರೆ ಇಲ್ಲಿ ಒಂದು ಸಮಸ್ಯೆ ಆಗಿದೆ. ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡೋಕ್ಕೆ ರಿಜಿಸ್ಟ್ರ್ ಮಾಡಿಸ್ಬೇಕು, ಅಡ್ರೆಸ್ ಯಾವ್ದು ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ, ಅದನ್ನೇ ಯೋಚನೆ ಮಾಡ್ತಿದ್ದೀನಿ ಅಂತಾನೆ. ಮನೆ ಅಡ್ರೆಸ್ ಕೊಡೋಣ ಅಂದರೆ ಅತ್ತೆ ಏನಂತಾರೋ ಏನೋ ಅಂತಾಳೆ ಮೀನಾ. ನೋಡಿದ್ಯಾ ಮೀನಾ, ಇದನ್ನೇ ನಾನು ಹೇಳ್ತಾ ಇದ್ದಿದ್ದು ಅಂತಾನೆ ಸೂರ್ಯ. ನಮ್ಮನೆ ಅಡ್ರೆಸ್ ಕೊಟ್ಬಿಡಿ ಅಂತ ಮೀನಾ ಹೇಳ್ತಾಳೆ. ಬೇಡ, ಅದು ಬಾಡಿಗೆ ಮನೆ ಅಂತಾನೆ. ಅತ್ತೆಗೆ ಕನಕಾಗೆ ತುಂಬ ತೊಂದರೆ ಆಗುತ್ತೆ, ಅದೆಲ್ಲ ಬೇಡ, ನಾನೇ ಟೈಮ್ ನೋಡಿ ಅಪ್ಪನ ಹತ್ರ ಮಾತಾಡ್ತೀನಿ, ಅಪ್ಪ ಒಪ್ಪಿಸ್ತಾರೆ ಬಿಡು ಅಂತಾನೆ. ನೀನು ಹೂ ಕೊಡೋಕೆ ಹೋಗಿದ್ದೀಯಲ್ಲ, ನಾನು ಹೇಳಿದ ಕೆಲಸ ಏನು ಮಾಡಿದೆ ಅಂತಾನೆ ಸೂರ್ಯ. ಅಲ್ಲಿ ಸೂರ್ಯ ಹೇಳಿರೋ ಕೆಲಸ ಏನಂದರೆ, ಮನೋಜ್ನ ಯಾಮಾರಿಸಿ ದುಡ್ಡು ತೊಗೊಂಡೋಗಿರ್ತಾನಲ್ಲ, ಅವನ ಬಗ್ಗೆ ಏನಾದರೂ ಗೊತ್ತಾಗ್ಬೋದು ಅಂತ ಒಂದು ಎರಡು ಮನೆಗೆ ಹೂ ಹಾಕೋ ಥರ ಹೋಗಿ ಅವ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡು ಬಾ ಅಂತ ಹೇಳಿರ್ತಾನೆ. ಏನಾಯಿತು ಅಂತ ಸೂರ್ಯ ಕೇಳುವಾಗ ಮೀನಾ, ಅವರು ತುಂಬ ಒಳ್ಳೆಯವರು, ಆ ಅಣ್ಣ ಟೀ ಕಾಫಿ ಎಲ್ಲ ಕುಡೀರಿ ಅಂತ ಹೇಳಿದ್ರು, ಹಾಗೆ ಹಾಗೆ ಡೈಲಿ ಹೂ ತಂದ್ಕೊಡೋಕೆ ಹೇಳಿದ್ದಾರೆ, ಅವ್ರ ಮನೇಲಿ ಮದುವೆ ಬೇರೆ ನಡೀತಿದೆ ಗೊತ್ತಾ ಅಂತಾಳೆ. ಟೀ ಕಾಫಿ ಕುಡೀರಿ ಅಂತ ಹೇಳ್ದವರೆಲ್ಲ ಒಳ್ಳೆಯವರು ಅಂತ ತಿಳ್ಕೊಂಡ್ಬಿಟ್ಟಿದೀಯ ಮೀನಾ, ಹುಷಾರು ಕಣೆ, ಫ್ರಾಡ್ಗಳಿರ್ತಾರೆ, ನೀನು ಗೊತ್ತಾಗಲ್ಲ ಅಂತ ಹೇಳ್ತಾನೆ. ನನಗದೆಲ್ಲ ಗೊತ್ತಾಗಲ್ವಾ, ಅವರು ನಾನು ನೋಡಿದ ತಕ್ಷಣವೇ ಅವ್ರ ಸ್ವಭಾವ ಎಂಥದ್ದು ಅಂತ ನನಗೆಲ್ಲ ಗೊತ್ತಾಗುತ್ತೆ ಅಂತಾಳೆ ಮೀನಾ. ಏನಮ್ಮ ಗೊತ್ತಾಗುತ್ತೆ ನಿನಗೆ, ಪ್ರಾರಂಭದಲ್ಲಿ ನೀನು ನನ್ನನ್ನೇ ರೌಡಿ ಅಂತ ಅಂದ್ಕೊಂಡ್ಬಿಟ್ಟಿದೆ ಅಂತಾನೆ ಸೂರ್ಯ. ಆಗ ಮೀನಾ ಪ್ರಾರಂಭದಲ್ಲಿ ಮಾತ್ರನಾ ಅಂತಾಳೆ. ಸೂರ್ಯ, ಏನಮ್ಮ ಮೀನಾ ಇವಾಗಲೂ ರೌಡಿ ಅಂತಾನೆ ಅಂದ್ಕೊಂಡಿದ್ಯಾ ಅಂತಾನೆ. ಏ ಮೊದಲು ಸಿಸ್ಟರ್ನ ಮಾತಾಡೋಕೆ ಬಿಡು ಅಂತಾನೆ ಚೇತ. ಹಾಗೇನೂ ಇಲ್ಲ, ಅವರು ಹೂವಿನ ಆರ್ಡ್ರೆಲ್ಲ ಕೊಟ್ಟಿದ್ದಾರೆ ಅಂತಾಳೆ ಮೀನಾ. ಹೂವು ಆರ್ಡ್ರೆಲ್ಲ ಇರಲಿ, ಮೂವತ್ತು ಲಕ್ಷ ಎತ್ಕೊಂಡೋಗಿದಾರಲ್ಲ, ಅದ್ರ ಬಗ್ಗೆ ಏನಾದರೂ ವಿಚಾರಿಸ್ತಾ ಅಂತ ಕೇಳ್ತಾನೆ. ಏ ಅವರೊಬ್ಬರೇ ಹೋಗಿ ಎಲ್ಲ ಇನ್ಫಾರ್ಮೇಷನು ಕಲೆಕ್ಟ್ ಮಾಡ್ತಿದ್ದಾರೆ, ಅವ್ರ ಧೈರ್ಯನ ಮೆಚ್ಚಲೇಬೇಕು ಕಣೋ ಅಂತಾನೆ ಚೇತ. ಏ ಎಲ್ಲ ನಾನು ಕೊಟ್ಟ ಧೈರ್ಯ ಕಣೋ ಅಂತಾನೆ ಸೂರ್ಯ. ಏನು ಮೀನಾ ಅನ್ನೋವಾಗ ಮೀನಾ, ಅದೆಲ್ಲ ಏನೂ ಇಲ್ಲ, ಚಿಕ್ಕದ್ರಿಂದನೂ ನಾನು ಧೈರ್ಯವಾಗೇ ಇದ್ದೀನಿ, ಇಲ್ಲಾಂದರೆ ನಿಮ್ಮ ಮನೇಲಿ ಧೈರ್ಯವಾಗಿ ಜೀವನ ಮಾಡೋಕ್ಕಾಗುತ್ತಾ ಅಂತಾಳೆ. ಸರಿ ಬಿಡಮ್ಮ, ಧೈರ್ಯದಲ್ಲಿ ನೀನು ಝಾನ್ಸಿ ರಾಣಿ. ಸರಿ, ಅವರು ಮೋಸ ಮಾಡೋರ್ ಥರ ಕಾಣಿಸ್ತಿದ್ರಾ ಅಂತ ಕೇಳ್ತಾನೆ. ಆ ಥರ ನನಗೇನು ಅನ್ನಿಸ್ಲಿಲ್ಲ ಅಂತಾಳೆ. ಬಾ, ನಾವು ಇನ್ನೊಂದು ಎರಡು ಕಡೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಣ ಅಂತ ಹೇಳಿ ಸೂರ್ಯ ಮೀನಾ ಅಲ್ಲಿಂದ ಹೋಗ್ತಾರೆ. ಪೂಜಾ ಸ್ಕೂಟಿಗೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಮಾಡಿದ್ದು ಸೂರ್ಯನ ಫ್ರೆಂಡು, ಅಂದರೆ ಮೀನಾನ ಮದುವೆ ಆಗ್ತೀನಿ ಅಂತಿದ್ನಲ್ಲ ಅವನಿಂದ. ಸಾರಿ ರೀ, ತಪ್ಪಾಯ್ತು, ನಾನೇ ರಿಪೇರಿ ಮಾಡಿಸ್ಕೊಬಂದು ಕೊಡ್ತೀನಿ ಅಂತೇಳಿ ನಂದೇ ತಪ್ಪಾಯ್ತು ಅಂತ ಹೇಳ್ತಿರ್ತಾನೆ. ಆಗ ಪೂಜಾ ಬಾಯಿಗೆ ಬಂದಂಗೆ ಬೈತಿರ್ತಾಳೆ. ಹಾಗಂತೆಲ್ಲ ಬೈಯೋವಾಗ ಅವನು ಕೋಪನೇ ಮಾಡ್ಕೊಳ್ಳಲ್ಲ. ನಂದಿನೇನೆ ಆಗೋಯ್ತು, ತಪ್ಪಾಯ್ತು ರೀ, ನಾನು ಈಗಲೇ ರಿಪೇರಿ ಮಾಡಿಸ್ಕೊಡ್ತೀನಿ ಬನ್ನಿ ಅಂತಿರ್ತಾನೆ. ಸ್ಕೂಟಿನ ಸ್ಟಾರ್ಟ್ ಮಾಡೋಕೆ ಹೋಗ್ತಾಳೆ, ಸ್ಟಾರ್ಟ್ ಸಹ ಆಗಲ್ಲ. ಕಣ್ಣನ್ನ ರೋಡ್ ಮೇಲೆ ಬಿಟ್ಕೊಂಡು ಹೋಗಲ್ಲ ಇವರೆಲ್ಲ. ಈಗ ನೋಡು ಸ್ಕೂಟಿನೇ ಸ್ಟಾರ್ಟ್ ಆಗ್ತಿಲ್ಲ ಅಂತ ಬೈತಿರ್ತಾಳೆ. ತಪ್ಪಾಯ್ತು ರೀ, ನಾನೇ ಸರಿಯಾಗಿ ನೋಡ್ಕೊಂಡು ಓಡಿಸ್ಲಿಲ್ಲ, ಪಕ್ಕದಲ್ಲೇ ಮೆಕ್ಯಾನಿಕ್ ಶಾಪ್ ಇದೆ, ಬನ್ನಿ ನಾನು ರಿಪೇರಿ ಮಾಡಿಸ್ಕೊಡ್ತೀನಿ ಅಂತಾನೆ. ಏನಯ್ಯ ನೀನು ರಿಪೇರಿ ಮಾಡಿಸೋದು, ಎಲ್ಲ ಡ್ಯಾಮೇಜ್ ಮಾಡಿಟ್ಟಿದ್ಯಾ? ಹಾಗನ್ನೋವಾಗ ನೀವೇನೋ ತಲೆ ಕೆಡಿಸ್ಕೊಬಿಡಿ, ಎಲ್ಲನೂ ನಾನೇ ನೋಡ್ಕೋತೀನಿ ಬನ್ನಿ ಅಂತ ಕರೆದು ಕರ್ಕೊಂಡು ಹೋಗ್ತಾನೆ. ಆಗ ಯಾರೋ ಒಂದಿಬ್ರು ಇವ್ರನ್ನೇ ನೋಡ್ತಾ, ನೋಡೋ ಆಕ್ಸಿಡೆಂಟ್ ಮಾಡಿ ಹುಡುಗಿನ ಬುಟ್ಟಿಗೆ ಹಾಕೋತಿದ್ದಾನೆ, ಹೆಂಗೆಲ್ಲ ಮಾಡ್ತಿದ್ದಾನೆ ನೋಡು, ಅವ್ನು ಮಾಡ್ತಿರೋದೇ ಸರಿ ಅಂತ ಅನ್ಕೋತಿರ್ತಾರೆ. ಆಗ ಪೂಜಾ ಹಿಂದಿರುಗಿ ನೋಡ್ತಾಳೆ. ಅಯ್ಯೋ ರೀ, ಅವ್ರು ಯಾರು ಅಂತ ನನಗೆ ಗೊತ್ತೇ ಇಲ್ಲ, ಇದರಲ್ಲಿ ನಂದೇನು ತಪ್ಪಿಲ್ಲ ಅಂತಾನೆ. ಅಲ್ಲಿ ಪೂಜಾ ಇವನನ್ನ ಎಷ್ಟು ಬೈದ್ರೂ ಕೋಪನೇ ಮಾಡ್ಕೋತಿಲ್ವಲ್ಲ ಅಂತ ಒಳೊಳಗೆ ನಗ್ತಿರ್ತಾಳೆ. ಈ ಕಡೆ ಮನೆಯಲ್ಲಿ ಶಾಂತಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಿರ್ತಾಳೆ. ರೋಹಿಣಿ ಮನೋಜ್ ಅತ್ತೆ ಏನೋ ಡೀಪಾಗಿ ಯೋಚನೆ ಮಾಡ್ತಿದ್ದಾರೆ ಅಂತಾಳೆ. ಹೌದು ರೋಹಿಣಿ ಅಂತೇಳಿ. ಅಮ್ಮ ಏನಮ್ಮ ಇಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಿದೀಯಾ ಅಂತಾನೆ ಮನೋಜ. ಮನೇಲಿ ನಡೆದಿರೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ಇದಕ್ಕೂ ಮುಂಚೆ ಅಲ್ಪ ಸ್ವಲ್ಪನಾದರೂ ಮರ್ಯಾದೆ ಇತ್ತು, ಆದರೆ ಈಗ ನಿಮ್ಮಿಬ್ಬರಿಂದಾಗಿ ಆ ಮರ್ಯಾದೆನೂ ಇಲ್ಲದೇ ಇರೋ ಹಾಗಾಗಿದೆ. ಮೂವತ್ತು ಲಕ್ಷ ರೂಪಾಯಿಗೆ ಏನಾದರೂ ವ್ಯವಸ್ಥೆ ಮಾಡಿದ್ರ ಅಂತ ಕೇಳ್ತಾಳೆ ಶಾಂತಿ. ರೋಹಿಣಿ ಏನು ಮಾತಾಡದೆ ತಲೆ ತಗ್ಗಿಸ್ಕೊಂಡಿರ್ತಿರ್ತಾಳೆ. ರೋಹಿಣಿ ನಿನ್ನನ್ನೇ ಕೇಳ್ತಿರೋದು, ಏನಾದರೂ ವ್ಯವಸ್ಥೆ ಮಾಡಿದ್ಯಾ ಅಂತ ಕೇಳ್ತಾಳೆ. ಟ್ರೈ ಮಾಡ್ತಿದ್ದೀನಿ ಅತ್ತೆ ಅಂತಾಳೆ ರೋಹಿಣಿ. ಇನ್ನು ಎಷ್ಟು ದಿನ ಟ್ರೈ ಮಾಡ್ಕೊಂಡೇ ಇರ್ತೀಯಾ? ನೀನು ದುಡ್ಡು ತಂದು ಕೊಡೋವರೆಗೂ ಈ ಮನೆಯಲ್ಲಿ ಮರ್ಯಾದೆ ಇರಲ್ಲ, ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳು ಅಂತ ಹೇಳಿದ್ನಲ್ಲ ಅಂತಾಳೆ ಶಾಂತಿ. ಅಮ್ಮ ಅವರಪ್ಪ ಜೈಲಲ್ಲಿದ್ದಾರಲ್ಲಮ್ಮ ಅಂತಾನೆ ಮನೋಜ. ಅದು ಗೊತ್ತಿರೋ ವಿಷಯ ಅಲ್ವೇನೋ, ಅವರು ಯಾರ ಮೂಲಕನಾದ್ರೂ ದುಡ್ಡನ್ನ ರೆಡಿ ಮಾಡಿ ಕೊಡಿಸ್ಬೋದಲ್ವಾ ಅಂತಾಳೆ ಶಾಂತಿ. ಇವಳು ಈಗ ದುಡ್ಡನ್ನ ರೆಡಿ ಮಾಡಿಕೊಟ್ಟಿಲ್ಲ ಅಂದರೆ ಸೂರ್ಯ ಮೀನಾ ಇಬ್ರಿಗೂ ನಾನು ನಿಮ್ಮಿಬ್ರನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ಕೆ ಸರಿಯಾಗಾಯ್ತು ಅಂತ ನನ್ನನ್ನು ಆಡ್ಕೊಳ್ಳಲ್ವಾ ಅಂತಾಳೆ ಶಾಂತಿ. ಅತ್ತೆ ನಾನು ಮಲೇಷಿಯಾದಲ್ಲಿರೋ ನಮ್ಮ ರಿಲೇಷನ್ ಎಲ್ಲರನ್ನೂ ಕೇಳಿ ನೋಡಿದೆ, ನಮ್ಮಪ್ಪ ಜೈಲಲ್ಲಿದ್ದಾರೆ ಅನ್ನೋ ವಿಷಯನೆಲ್ಲ ಹೇಳಿದ್ದೀನಿ, ಅವ್ರ ಹತ್ರ ಹೆಲ್ಪ್ ಮಾಡೋಕೆ ಕೇಳಿದ್ದೀನಿ ಅನ್ನೋವಾಗ ಶಾಂತಿ, ಏನು ರೋಹಿಣಿ ನೀನು ಸ್ವಂತ ಮಗಳು ಅವ್ರಿಗೆ, ನಿನಗೋಸ್ಕರ ಅಷ್ಟು ಮಾಡೋಕ್ಕಾಗಲ್ವಾ ಅಂತಾಳೆ ಶಾಂತಿ. ಹಾಗಲ್ಲ ಅತ್ತೆ, ಬಿಸ್ನೆಸ್ಸು ಅಂತ ನಮ್ಮಪ್ಪ ಚಿಕ್ಕದ್ರಲ್ಲೇ ಸಂಪಾದನೆ ಮಾಡೋಕೆ ನಿಂತರು, ಸಂಬಂಧಿಕರ ಬಗ್ಗೆ ಗಮನ ಕೊಡಲಿಲ್ಲ, ಅದರಿಂದಾಗೆ ಇಷ್ಟೊಂದು ಅಮೌಂಟ್ ಎಲ್ಲ ಅವರು ಕೊಡೋಕೆ ಒಪ್ಪಲ್ಲ ಅಂತಾಳೆ. ಹಾಗಾದರೆ ದುಡ್ಡನ್ನ ವಾಪಸ್ ತಂದ್ಕೊಡೋವರೆಗೂ ನಾನು ತಾನೇ ಏನು ಮಾಡೋಕ್ಕಾಗುತ್ತೆ ಅಂತಾಳೆ ಶಾಂತಿ. ಆಗ ಮನೋಜ ದುಡ್ಡನ್ನ ಎತ್ಕೊಂಡೋಗಿದ್ದಾನಲ್ಲ ಅವನನ್ನ ಕಂಡಿಡಿದು ದುಡ್ಡು ವಸೂಲಿ ಮಾಡಿ ಅಪ್ಪನಿಗೆ ತಂದ್ಕೊಡ್ಬೇಕು ಅಂತಾನೆ. ಆಗ ಶಾಂತಿ ನಡೆಯೋದ್ರ ಬಗ್ಗೆ ಹೇಳು ಅಂತಾಳೆ. ಏನಮ್ಮ ಈಗ ಹೇಳ್ಬಿಟ್ರಿ, ಅದೆಲ್ಲ ನಡೆಯಲ್ವಾ ಅಂತಾನೆ ಮನೋಜ. ಅವನು ದುಡ್ಡು ಎತ್ಕೊಂಡು ಯಾವುದೋ ಊರಿಗೆ ಓಡೋಗಿರ್ತಾನೆ, ಅವನು ದುಡ್ಡು ಎತ್ಕೊಂಡಿದ್ದೀನಿ ಅಂತ ನಿನ್ನ ಕಣ್ಮುಂದೆನಾ ಬರ್ತಾನೆ, ಬೇರೆ ಯಾವ ರೀತಿನಾದರೂ ದುಡ್ಡಿನ ವ್ಯವಸ್ಥೆ ಮಾಡಿ ಅಂತ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಬರ್ತಾನೆ ಅಪ್ಪ ಅಂದ್ಕೊಂಡು ಸೂರ್ಯ ಮೀನಾ ಇಬ್ಬರು ಬರ್ತಾರೆ. ಏನಪ್ಪ ಇಷ್ಟು ಬೇಗ ಬಂದ್ಬಿಟ್ಟೆ, ಬಾಡಿಗೆಗೆ ಹೋಗ್ಲಿಲ್ವಾ ಅಂತಾರೆ ರಂಗನಾಥ್ ಅವರು. ದುಡ್ಡು ಎತ್ಕೊಂಡು ಹೋದವ್ರನ್ನ ಕಂಡಿಡಿ ಅಂತ ಹೇಳಿದ್ರಲ್ಲಪ್ಪ, ಅದಕ್ಕೆ ಬಾಡಿಗೆಗೆ ಹೋಗ್ಲಿಲ್ಲ, ಅದೇ ಕೆಲಸ ಮಾಡ್ತಿದ್ದೆ ಅಂತಾನೆ ಸೂರ್ಯ. ಹೇಗೋ ಕಂಡುಹಿಡಿಯೋಕ್ಕಾಗುತ್ತೆ ಅಂತಾಳೆ ಶಾಂತಿ. ಮೊದಲು ಅವನು ಯಾರು ಎಲ್ಲಿಗೆ ಓಡೋದ ಅಂತ ಕಂಡುಹಿಡಿಬೇಕು ಅಂತಾನೆ ಸೂರ್ಯ. ಆದಷ್ಟು ಬೇಗ ಗೊತ್ತಾಗುತ್ತೆ ಅಪ್ಪ ಅನ್ನೋವಾಗ ಮನೋಜ, ಅಪ್ಪ ಅವನನ್ನ ಕಂಡಿಡ್ದು ಅವನ ಹತ್ರ ದುಡ್ಡು ವಸೂಲಿ ಮಾಡಿ ಇವನೇ ಇಟ್ಕೊಬಿಟ್ರೆ ಏನಪ್ಪ ಮಾಡೋದು ಅಂತಾನೆ. ಏನು ದುಡ್ಡನ್ನ ನಾನೇ ಇಟ್ಕೊಂಡ್ಬಿಡ್ತೀನಿ ಅಂತ ಭಯ ಪಡ್ತಿದೀಯಾ? ನಿನ್ ಥರ ದುಡ್ಡನ್ನ ಎತ್ಕೊಂಡು ನಾನೆಲ್ಲೂ ಓಡೋಗೋದೂ ಇಲ್ಲ, ಬೇರೆಯವ್ರನ್ನ ಯಾಮಾರ್ಸೋಕ್ಕೂ ಹೋಗಲ್ಲ, ಹಾಗೆ ನಾನು ಯಾಮಾರಲ್ಲ, ನೀನೇನು ಭಯ ಪಡಬೇಕಾಗಿಲ್ಲ ಅಂತಾನೆ ಸೂರ್ಯ. ಸರಿ ದುಡ್ಡು ಎಲ್ಲಿದೆ, ನನ್ಗಾದಷ್ಟು ಬೇಗ ಬೇಕು ಅಂತಾನೆ ಮನೋಜ. ಆಗ ಸೂರ್ಯ, ದುಡ್ಡೇನು ಬ್ಯಾಂಕಲ್ಲ ಇದೆ, ನಾನು ಚೆಕ್ ಹಾಕಿದ ತಕ್ಷಣ ಡ್ರಾ ಮಾಡ್ಕೊಂಡು ತಗೊಂಡು ಬರೋಕ್ಕೆ. ಅಲ್ಲಪ್ಪ ನೀವು ಹೇಳಿದ್ರಿ ಅಂತ ನಾನು ಇರೋ ಕೆಲಸ ಬಿಟ್ಟು ಬೀದಿ ಬೀದಿ ಅಲ್ದಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಿದ್ದೀನಿ. ಮೀನಾ ಕೂಡ ಹೂ ಹಾಕೋಕೆ ಅಂತ ಹೋಗಿ ಸಿ ಐ ಡಿ ಕೆಲಸ ಮಾಡ್ತಿದ್ದಾಳೆ. ಆಗ ಮೀನಾ, ಮಾವ ಇರೋ ಕೆಲಸನೆಲ್ಲ ಬಿಟ್ಟು ಇವರು ಈ ವಿಷಯಕ್ಕೋಸ್ಕರನೇ ಓಡಾಡ್ತಿದ್ದಾರೆ ಅಂತಾಳೆ. ಸೂರ್ಯ, ಅವನು ಎತ್ಕೊಂಡೋಗಿರೋನು ಸಿಗಲೇಬೇಕು, ಇಲ್ಲೋಗಿರೋದು ನಮ್ಮ ದುಡ್ಡೆ, ಈ ಕೆಲಸನೂ ಮುಖ್ಯ ಅಲ್ವೇನಪ್ಪ ಅಂತಾರೆ. ಆಗ ಶಾಂತಿ ಹೇಳ್ತಾಳೆ, ಏನ್ರಿ ಅವನೇನು ಸುಮ್ಮನೆ ಹುಡುಕ್ತಿದ್ದಾನಾ, ಮೂವತ್ತು ಲಕ್ಷದಲ್ಲಿ ಅವನಿಗೆ ಸೇರ್ಬೇಕಾಗಿರೋ ದುಡ್ಡು ಸಿಗುತ್ತೆ, ಅದಕ್ಕೆ ಅಂತ ಇರೋ ಕೆಲಸ ಬಿಟ್ಟು ಓಡಾಡ್ತಿದ್ದಾನೆ ಅಷ್ಟೇ ಅಂತಾಳೆ ಶಾಂತಿ. ಅಪ್ಪ ನೀನು ಹೇಳ್ದೆ ಅಂತ ಈ ಕೆಲಸ ಮಾಡ್ತಿರೋದು, ಇಲ್ಲಾಂದರೆ ನನಗೆ ಯಾಕಪ್ಪ ಬೇಕು ಅಂತಾನೆ ಸೂರ್ಯ. ಅತ್ತೆ ದುಡ್ಡು ಸಿಕ್ಕಿದ ತಕ್ಷಣ ನಾವೆಲ್ಲೂ ಓಡೋಗಲ್ಲ, ಆ ದುಡ್ಡನ್ನ ತಂದು ಮಾವನ ಕೈಗೆ ಕೊಡೋದು ಅಂತಾಳೆ ಮೀನಾ. ಹಾಗಾದರೆ ನನ್ನ ದುಡ್ಡು ಯಾವಾಗಪ್ಪ ಸಿಗುತ್ತೆ ಅಂತಾನೆ ಮನೋಜ. ಏ ಅದ್ರ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದ್ರಲ್ಲಿ ನಾವಿನ್ನೂ ಆ ಅನ್ನೋ ಅಕ್ಷರದಲ್ಲೇ ಇದ್ದೀವಿ, ಇನ್ನು ಆ ಈ ಉ ಅದೆಲ್ಲ ಇರುತ್ತೆ. ಸೂರ್ಯ ಹಾಗನ್ನುವಾಗ ಮೀನಾ ಆ ವ್ಯಕ್ತಿ ಎಲ್ಲಿದ್ದಾನೆ ಅನ್ನೋದನ್ನ ಕಂಡುಹಿಡಿಯೋದೇ ಕಷ್ಟ ಆಗಿದೆ. ದುಡ್ಡು ಅವನ ಹತ್ರ ಇರುತ್ತೋ ಇರಲ್ವೋ ಅದನ್ನ ಹೇಗೆ ತಿಳ್ಕೊಳ್ಳೋದು ಅನ್ನುವಾಗ ಮೀನಾ ಅವರೇ ದುಡ್ಡಿನ ಬಗ್ಗೆ ಏನು ತಿಳ್ಕೊಬೇಕು ಅಂತಾಳೆ ರೋಹಿಣಿ. ಅವನು ದುಡ್ಡನ್ನ ಎತ್ಕೊಂಡೋಗಿ ತುಂಬ ಸಮಯ ಆಯಿತು. ಇಷ್ಟು ದಿನ ಅವನು ದುಡ್ಡನ್ನ ಇಟ್ಕೊಂಡಿರ್ತಾನೋ ಇಟ್ಕೊಂಡಿರಲ್ವೋ, ಏನು ಮಾಡಿರ್ತಾನೋ ಏನೋ ಅನ್ನುವಾಗ ರೋಹಿಣಿ ಮನೋಜ್ಗೆ ಶಾಕ್ ಆಗುತ್ತೆ. ಶಾಂತಿ ಶಾಕಲ್ಲಿ ಹಾ ಅಂತಿರ್ತಾಳೆ. ಅವನೇನಾದರೂ ಸಿಕ್ಕಾಕೊಂಡ್ರೆ ಶಿಕ್ಷೆ ಅಂತೂ ಆಗುತ್ತೆ, ಅವನಿಂದ ಆ ದುಡ್ಡನ್ನ ಹೇಗೆ ತಗೊಳ್ಳೋದು ಅಂತಾಳೆ ಮೀನಾ. ಕರೆಕ್ಟಾಗಿ ಹೇಳ್ದೆ ಮೀನಾ, ಏಮಾರ್ಸ್ಕೊಂಡು ಎತ್ಕೊಂಡೋಗಿದ್ದ ದುಡ್ಡನ್ನ ಅವನೇನು ಬ್ಯಾಂಕ್ ಲಾಕರೆಲ್ಲ ಇಡ್ತಾನೆ? ಅವನು ಅದನ್ನ ಎತ್ಕೊಂಡೋಗಿ ಊರೂರು ಸುತ್ತುತ್ತಾ ಹೋಟೆಲು, ರೆಸ್ಟೋರೆಂಟು, ಪಿಕ್ನಿಕ್ಕು, ಎಣ್ಣೆ, ಊಟ, ತಿಂಡಿ ಅಂತ ಜಾಲಿಯಾಗಿ ಖರ್ಚು ಮಾಡಿರ್ತಾನೆ. ದುಡ್ಡು ಸಿಕ್ಕಿದ್ಮೇಲೆ ಜಾಲಿಯಾಗಿ ಎಂಜಾಯ್ ಮಾಡ್ತಿರ್ತಾನೆ. ಸೂರ್ಯ ಹಾಗನ್ನೋವಾಗ ಶಾಂತಿ ಏನ್ರಿ ಇವನು ಹೀಗೆ ಹೇಳ್ತಿದ್ದಾನೆ, ದುಡ್ಡು ಸಿಗಲ್ವಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವರು ನಮ್ಗೆ ಸಿಗೋ ಯೋಗ ಇದ್ರೆ ಅದಾಗದೇ ಸಿಗುತ್ತೆ, ಅಲ್ಲಿವರೆಗೂ ಭಯ ಪಡೋದು ಬೇಡ, ಭಗವಂತ ನೀಚೆ ಏನಾಗುತ್ತೋ ಅದಾಗಲಿ ಅಂತಾರೆ. ಅವನ ಬಗ್ಗೆ ಸುಮಾರು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀನಪ್ಪ ಅನ್ನೋವಾಗ ನೀನು ಸ್ವಲ್ಪ ಹುಷಾರಾಗಿರು, ಅವನು ದುಡ್ಡು ಎತ್ಕೊಂಡು ಓಡೋಗಿ ಮೋಸ ಮಾಡೋನು, ಅವನನ್ನ ಕಂಡುಹಿಡಿಯೋಕೆ ಬರ್ತಾರೆ ಅಂತ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಯಾವುದಕ್ಕೂ ನೀನು ರೆಡಿಯಾಗಿರು ಅಂತ ಹೇಳ್ತಾರೆ. ನೋಡೋಣ ಬಿಡಪ್ಪ ಅಂತಾನೆ ಸೂರ್ಯ. ಆಗ ಶಾಂತಿ, ಏ ಮೀನಾ ಈ ಕೆಲಸ ಮಾಡ್ತೀನಿ ಅಂತ ಹೇಳ್ಕೊಂಡು ಬೀದಿ ಬೀದಿ ಸುತ್ತಿದೆಯಲ್ಲೇ, ಟೈಮ್ ಎಷ್ಟಾಗಿದೆ ಅಂತ ಗೊತ್ತಾ ನಿನಗೆ? ಅಡುಗೆ ಯಾವಾಗ ಮಾಡೋದು, ನಾವು ಊಟ ಯಾವಾಗ ಮಾಡೋದು? ಹಾಗನ್ನೋವಾಗ ಮೀನಾ, ಅತ್ತೆ ನಾವು ಬರಬೇಕಾದ್ರೇ ಊಟ ತೊಗೊಂಡು ಬಂದಿದ್ದೀವಿ ಅಂತಾಳೆ. ನಿಮ್ಮಿಬ್ರಿಗೆ ತಂದ್ಕೊಂಡ್ರೆ ನಾವೇನು ತಿನ್ನೋದು ಅಂತಾಳೆ ಶಾಂತಿ. ನಿಮಗೂ ಮಾವನ್ಗೂ ಇಬ್ರಿಗೂ ಸೇರ್ಸಿ ತಂದಿದ್ದೀನಿ ಅಂತಾಳೆ ಮೀನಾ. ನಾವು ಊಟ ಮಾಡಿಲ್ಲ, ನಾವೆಲ್ಲಿಗೆ ಹೋಗೋದು ಅಂತಾನೆ ಮನೋಜ. ನಾವು ನಿನಗೆ ಊಟ ತಂದಿಲ್ಲ ಹೋಗೋ ಅಂತಾನೆ ಸೂರ್ಯ. ಅವ್ರಿಗೂ ಸೇರಿಸಿ ತರೋದಲ್ವಾ ಅಂತಾರೆ ರಂಗನಾಥ್ ಅವರು. ಇಲ್ಲಿ ಕೇಳಪ್ಪ, ಮೊನ್ನೆ ಇವನು ಊಟ ಮಾಡಿಲ್ಲ ಅಂಗಡಿಲೇ ಮಲ್ಕೋತಿದ್ದಾನೆ ಅಂತ ವೆಜ್ ಬಿರಿಯಾನಿ ತೊಗೊಂಡೋಗಿ ಕೊಟ್ಟರೆ ಚೆನ್ನಾಗಿ ತಿಂದ್ಬಿಟ್ಟು ಏನೋ ಬಿರಿಯಾನಿ ಎಲ್ಲ ತಂದ್ಕೊಡ್ತಿದೀಯಾ, ಏನು ನನ್ನ ಅಂಗಡಿನ ನೀನೇ ನಡೆಸೋ ಪ್ಲಾನ್ ಮಾಡ್ತಿದೀಯಾ ಅಂತಾನೆ. ಅದಿರ್ಲಿ ಕಣಪ್ಪ, ಈ ಪಾರ್ಲರಮ್ಮ ಮೀನಾ ಈ ಪೌಡ್ರಮ್ಮ ಬೆಳಿಗ್ಗೆಯಿಂದ ಏನು ತಿಂದಿಲ್ಲ ಅಂತ ಊಟ ತಗೊಂಡೋಗಿ ಕೊಟ್ರೆ ಏನು ಮೀನಾ ಅವರೇ ಅತ್ತೆ ನನಗೆ ಬೈದಿದ್ಕೆ ನಿಮಗೆ ಸಂತೋಷ ಆಗಿರ್ಬೇಕಲ್ವಾ ಅಂತ ಕೇಳ್ತಾರೆ. ಇವ್ರಿಗೆಲ್ಲ ಯಾಕಪ್ಪ ಕಷ್ಟಪಟ್ಟು ನಾವು ಊಟ ತಂದು ಕೊಡಬೇಕು, ಮೀನಾ ಏನೋ ಅವ್ರಿಗೂ ಸೇರಿಸಿ ಊಟ ತಗೊಳ್ಳಿ ಅಂತ ಹೇಳಿದ್ಲು, ನಾನೇ ಬೇಡ ಅಂದೆ. ಊಟ ತಂದುಕೊಟ್ರೆ ಚೆನ್ನಾಗಿ ತಿಂದ್ಬಿಟ್ಟು ನಮ್ಮನ್ನೇ ಅಂತಾರೆ, ನಾವೇ ಕನಿಸ್ಕೋಬೇಕು, ಅವರೇ ಬೇಕಾದರೆ ಹೋಗಿ ಆರ್ಡ್ರು ಮಾಡಿ ತಗೊಳ್ಳಿ ಅಥವಾ ಅವರೇ ಮಾಡ್ಕೊಂಡು ತಿನ್ನಲಿ ಅಂತಾನೆ ಸೂರ್ಯ. ಮತ್ತೀಗ ನಾವೇನೋ ತಿನ್ನೋದು ಅಂತಾನೆ ಮನೋಜ. ಪಾರ್ಲರಮ್ಮ ಇಲ್ವಾ, ಅಡುಗೆ ಮಾಡಿಸ್ಕೊಂಡು ತಿನ್ನು ಅಂತಾನೆ ಸೂರ್ಯ. ನಿಮ್ಮಿಬ್ರಿಗೂ ಅಷ್ಟೇ ಮಾಡ್ಕೊಳ್ಳಿ, ಅಪ್ಪ ಅಮ್ಮನಿಗೆ ನಾವು ಊಟ ತಂದಿದ್ದೀವಿ ಅಂತಾನೆ ಸೂರ್ಯ. ಆಗ ಶಾಂತಿ, ಏನ್ರಿ ನನಗೆ ಹೋಟೆಲ್ ಊಟ ಎಲ್ಲ ಬೇಡ ಅಂತಾಳೆ. ಅತ್ತೆ ಒಬ್ಬರ ಅಕ್ಕ ಮಿಸ್ ನಡೆಸೋದು, ಅವ್ರ ಹತ್ರ ತೊಗೊಂಡು ಬಂದಿದ್ದೀವಿ, ಇದು ಮನೆ ಊಟ ಇದ್ದಾಗೆ ಇರುತ್ತೆ, ಏನೂ ಎಫೆಕ್ಟ್ ಆಗಲ್ಲ ಅಂತಾಳೆ ಮೀನಾ. ನೀವಿಬ್ಬರು ಬಂದು ಅದರಲ್ಲೇ ಊಟ ಮಾಡೋದಿದ್ರೆ ಮಾಡಿ ಅಂತಾರೆ ರಂಗನಾಥ್ ಅವರು. ನಮ್ಗೆ ಅದೆಲ್ಲ ಬೇಡ ಅಪ್ಪ, ಅಮ್ಮ ಮೀನಾ ಕೈಲಿ ಚಪಾತಿ ಹಾಕ್ಸು ಅಂತಾನೆ ಮನೋಜ.
ನೋಡ್ದೇನಪ್ಪ, ಅವನ ಹೆಂಡ್ತಿ ಪಕ್ಕದಲ್ಲಿದ್ರು ಮೀನಾ ಚಪಾತಿ ಹಾಕ್ಬೇಕಂತೆ. ಏನೋ ಪಾರ್ಲರಮ್ಮ ಅಡುಗೆ ಮಾಡಿ ಊಟ ಹಾಕಲ್ಲ ಅಂತ ಹೇಳ್ತಾರಾ, ಮೀನಾನೇ ಅಡುಗೆ ಮಾಡಾಕ್ಬೇಕಾ ಅಂತಾನೆ ಸೂರ್ಯ. ಏ ಅದೆಲ್ಲ ಏನೂ ಇಲ್ಲ, ಡೈಲಿ ಅವರೇ ಅಡುಗೆ ಮಾಡ್ತಿದ್ರಲ್ಲ ಅದಕ್ಕೆ ಹೇಳ್ದೆ ಅಂತಾನೆ ಮನೋಜ. ರೋಹಿಣಿ ನೀನೇ ಅಡುಗೆ ಮಾಡು ಅನ್ನೋವಾಗ ಶ್ರುತಿ ಮತ್ತೆ ರವಿ ಅಲ್ಲಿಗೆ ಬರ್ತಾರೆ. ಏನೋ ಸೀರಿಯಸ್ ಡಿಸ್ಕಷನ್ ನಡೀತಿದೆ ಅಂತಾಳೆ ಶ್ರುತಿ. ಊಟದ ಬಗ್ಗೆ ಡಿಸ್ಕಷನ್ ನಡೀತಿದೆ ಅಂತಾನೆ ಸೂರ್ಯ. ಏನೇ ಇವರಿಬ್ರು ಏನೋ ಊಟ ಹಾಕಲ್ಲ ಅಂತ ಹೇಳ್ದೆ, ಈಗ ರವಿ ಶ್ರುತಿನೂ ಬಂದಿದ್ದಾರೆ, ಅವ್ರಿಗೂ ಸೇರಿಸಿ ಅಡುಗೆ ಮಾಡು ನಡಿ ಅಂತಾಳೆ. ಆಗ ಶ್ರುತಿ, ನಮ್ಗೇನು ಅಡುಗೆ ಮಾಡೋದು ಬೇಡ ಅತ್ತೆ, ನಾವು ಬರ್ಬೇಕಾದ್ರೇನೆ ಪಿಜ್ಜಾ ತಗೊಂಡ್ ಬಂದ್ವಿ ಅಂತಾಳೆ. ಇವಳಂತೂ ಪಿಜ್ಜಾ ಪಾಸ್ತಾ ಅಂತ ಶುರು ಮಾಡ್ಬಿಡ್ತಾಳೆ ಅಂತ ಶಾಂತಿ ಅನ್ಕೋತಿರ್ತಾಳೆ. ಏನಂದ್ರಿ ಅತ್ತೆ ಅಂತಾಳೆ ಶ್ರುತಿ. ನೀವಿಬ್ರು ಬರುವಾಗ್ಲೇ ತಗೊಂಡ್ ಬಂದ್ಬಿಟ್ರಾ ಅಂತಾಳೆ ಶಾಂತಿ. ಹ್ಞೂ ಅತ್ತೆ, ಬರೋವಾಗ್ಲೇ ಮೀನಾ ಅವರು ಫೋನ್ ಮಾಡಿದ್ರು, ನಾನು ಊಟನ ಮನೆಗೆ ತಗೊಂಡೋಗ್ತಿದ್ದೀನಿ, ನಿಮ್ಗೂ ತಗೊಳ್ಳ ಅಂತ. ನಾನು ಬೇಡ ನಾವೇ ತಗೊಂಡ್ ಬರ್ತೀವಿ ಅಂತ ಹೇಳ್ದೆ ಅಂತಾಳೆ. ಆಗ ರಂಗನಾಥ್ ಅವರು, ಶಾಂತಿ ಮನೋಜ್ಗೆ ರೋಹಿಣಿ ಚಪಾತಿ ಹಾಕೊಡ್ತಾಳೆ, ನೀನ್ ಹಾಕೊಡ್ತೀಯಲ್ವೇನಮ್ಮ ಅಂತಾರೆ. ಆಗ್ಲಿ ಮಾವ ಅಂತಾಳೆ ರೋಹಿಣಿ. ತಿನ್ನೋ ಆಗಿರುತ್ತಾ ಅಂತಾನೆ ಸೂರ್ಯ. ಅದನ್ನ ತಿನ್ನೋದು ನಾನಲ್ವೇನೋ ನಿನ್ಗೇನು ಅಂತಾನೆ ಮನೋಜ. ನೀನ್ ಬಾ ಶಾಂತಿ ಊಟಕ್ಕೆ ಅನ್ನೋವಾಗ ನನ್ಗೆ ಊಟ ಎಲ್ಲ ಬೇಡ, ನನ್ಗೆ ಹಾಲು ಕೊಟ್ರೆ ಸಾಕು, ಮೀನಾ ನನಗೆ ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡು ತಗೊಂಡ್ ಬಾ ಅಂತಾಳೆ. ಅದಕ್ಕೂ ಮೀನಾನೇ ಆಗ್ಬೇಕಾ, ಪಾರ್ಲರಮ್ಮ ಇಲ್ವಾ ಅಂತಾನೆ ಸೂರ್ಯ. ಪಾರ್ಲರಮ್ಮ ಹೇಗಿದ್ರು ಅಡುಗೆ ಮಾಡಕ್ ಹೋಗ್ತಾರಲ್ಲ, ಅಲ್ಲೇ ಹಾಲನ್ನ ಬಿಸಿ ಮಾಡ್ಕೊಡ್ತಾರೆ. ಹಾಗನ್ನೋವಾಗ ಮೀನಾ, ಅತ್ತೆ ನಾನು ಸ್ವಲ್ಪ ಹೊತ್ತಲ್ಲೇ ಬಿಸಿ ಮಾಡ್ಕೊಬಂದು ಕೊಡ್ತೀನಿ ಅಂತಿರ್ತಾಳೆ. ಅಮ್ಮ ತ್ಯಾಗಿ, ನೀನೇನ್ ಮಾಡೋದು ಬೇಡ ಬಾ ಅಂತಾನೆ ಸೂರ್ಯ. ಸೂರ್ಯ ಮೀನಾನ ಎಳ್ಕೊಂಡು ಹೋಗ್ತಾನೆ. ಶಾಂತಿ ಅವಾಗ ಏಯ್ ಬಾಯ್ಲಿ ಅಂತ ರೋಹಿಣಿನ ಕರೀತಾಳೆ. ನೋಡಿದ್ರ ಹೇಗೆ ನಡ್ಸ್ಕೋತಿದ್ದಾರೆ ನಮ್ಮನ್ನ ಅಂತ, ಆದಷ್ಟು ಬೇಗ ದುಡ್ಡು ತಂದು ಕೊಡೋದ್ರ ಬಗ್ಗೆ ನೀವಿಬ್ರು ಪ್ರಯತ್ನ ಮಾಡಿ, ಟೈಮ್ ಆಗ್ತಾ ಆಗ್ತಾ ನಮಗೆ ಮರ್ಯಾದೆ ಕಡಿಮೆ ಆಗ್ತಿರುತ್ತೆ, ಆದಷ್ಟು ಬೇಗ ಏರ್ಪಾಡು ಮಾಡಿ ಅಂತಾಳೆ ಶಾಂತಿ. ರೋಹಿಣಿ ಚಪಾತಿ ಹಾಕೋಕೆ ಅಂತ ಹೋಗ್ತಾಳೆ. ಚಪಾತಿ ಎಲ್ಲ ಕಿತ್ತೋಗ್ತಿರುತ್ತೆ. ಆಗ ಶ್ರುತಿ, ಏನ್ ರೋಹಿಣಿಯವರೇ ಚಪಾತಿ ಈ ಥರ ಮಾಡ್ತಿದ್ದೀರಾ ಅಂತಾಳೆ. ಹಿಟ್ಟು ಯಾಕೋ ಸರಿ ಇಲ್ಲ ಅನ್ಸುತ್ತೆ ಶ್ರುತಿ, ಅದಕ್ಕೆ ಚಪಾತಿ ಸರಿಯಾಗಿ ಬರ್ತಿಲ್ಲ ಅಂತಾಳೆ ರೋಹಿಣಿ. ಡ್ಯಾನ್ಸ್ ಮಾಡೋಕ್ಕಾಗದೇ ಇರೋನು ಸ್ಟೇಜ್ ಸರಿ ಇಲ್ಲ ಅಂತ ಹೇಳಿದ್ನಂತೆ, ಹಾಗಾಯ್ತು ನೀವು ಹೇಳ್ತಿರೋದು ಅಂತಾಳೆ ಶ್ರುತಿ. ಕಿತ್ತೋಗಿರೋ ಚಪಾತಿ ಹಾಕ್ತಿದ್ದೀರಲ್ಲ ಅಂತ ನಗ್ತಿರ್ತಾಳೆ ರೋಹಿಣಿ. ಪಿಜ್ಜಾ ತಿಂದು ನನಗೆ ಅಸಿಡಿಟಿ ಆದಂಗಿದೆ, ನನಗೆ ಸ್ವಲ್ಪ ಟೀ ಮಾಡ್ಕೊಡ್ತೀರಾ, ಮೀನಾ ಅವ್ರು ಮಾಡ್ಕೊಡ್ತಾರಲ್ಲ ಆ ರೀತಿ ಅಂತಾಳೆ. ಅದಕ್ಕೆ ನೀವು ಮೀನಾ ಅವ್ರನ್ನೇ ಕೇಳಬೇಕು ಅಂತಾಳೆ ರೋಹಿಣಿ. ನೀವು ತಾನೇ ಅಡುಗೆ ಮಾಡ್ತಿರೋದು, ಒಂದು ಕಪ್ ಟೀಗೇನೋ ಮಾಡ್ಕೊಟ್ಬಿಡಿ ಅಂತಾಳೆ ಶ್ರುತಿ. ಸರಿ ಅಂತೇಳಿ ರೋಹಿಣಿ ಟೀಗಿಡ್ತಾಳೆ. ಚಪಾತಿ ಟೀ ಹೇಗೆ ಮಾಡಬೇಕು ಅಂತ ಗೊತ್ತಾಗದೆ ರೋಹಿಣಿ ಒದ್ದಾಡ್ತಿರ್ತಾಳೆ. ಆಗ ಮೀನಾ ಅಲ್ಲಿಗೆ ಬರ್ತಾಳೆ. ರೋಹಿಣಿ ಚಪಾತಿ ಮಾಡೋದನ್ನ ನೋಡಿ ಇಬ್ರು ನಗ್ತಿರ್ತಾರೆ. ಯಾಕೆ ಈ ಥರ ನಗ್ತಿದ್ದೀರಾ, ಇತ್ತೀಚೆಗೆ ನನ್ನನ್ನು ನೋಡಿ ನಗೋದೇ ಜಾಸ್ತಿ ಆಗೋಗಿದೆ ಅಂತಿರ್ತಾಳೆ ರೋಹಿಣಿ. ಆಗ ಮೀನಾ, ರೋಹಿಣಿಯವರೇ ಚಪಾತಿ ಮಾಡೋದು ಹೀಗಲ್ಲ, ಚಪಾತಿ ಹೇಗೆ ಒತ್ತಬೇಕು ಹೇಗೆ ಮಾಡಬೇಕು ಅನ್ನೋದನ್ನ ಮೀನಾ ಹೇಳ್ಕೊಡ್ತಾಳೆ. ಅಲ್ಲಿ ಮನೋಜ್ ಶಾಂತಿ ಇಬ್ರು ಚಪಾತಿ ಆಯ್ತಾ ರೋಹಿಣಿ ಅಂತ ಕೂಗ್ತಿರ್ತಾರೆ. ಬರ್ತೀನಿ ಇರಿ ಮನೋಜ್ ಅಂತಿರ್ತಾಳೆ ರೋಹಿಣಿ. ಕೋಪ ಮಾಡ್ಕೊಂಡು ಬೆಳಿಗ್ಗೆಯಿಂದ ಏನು ತಿಂದಿಲ್ಲ, ಬೇಗ ತಗೊಂಡ್ ಬಾ ರೋಹಿಣಿ ಅಂತಿರ್ತಾಳೆ ಶಾಂತಿ. ಈ ಕಡೆ ಶ್ರುತಿ ಟೀಗೆ ಸಕ್ಕರೆನೇ ಹಾಕಿಲ್ಲ ಅಂತಿರ್ತಾಳೆ. ಸಕ್ಕರೆ ಹಾಕೋಕ್ಕೋಗಿ ಉಪ್ಪಾಕ್ತಿರ್ತಾಳೆ. ಇದು ಉಪ್ಪು, ಸಕ್ಕರೆ ಅಲ್ಲಿದೆ ಅಂತೇಳಿ ಮೀನಾ ಹೇಳ್ತಾಳೆ. ಚಪಾತಿ ತಗೊಂಡೋಗಿ ಬಡಿಸ್ತಾಳೆ. ಚಪಾತಿ ಆಯ್ತು, ಚಟ್ನಿಯಲ್ಲಿ ಅಂತಾನೆ ಮನೋಜ್. ತರ್ತೀನಿ ಮನೋಜ್ ಅಂತಾಳೆ ರೋಹಿಣಿ. ಮನೋಜ್ ಚಪಾತಿ ತಿಂದು ಖಾರ ಇದೆ ಅಮ್ಮ ಚಟ್ನಿ ಅಂತ ನೀರ್ ಕುಡ್ದು ಚಪಾತಿನೂ ಒಂಥರ ಇದೆ ಅಂತಾನೆ. ಶಾಂತಿ ಚಪಾತಿನ ನೋಡಿ, ಏ ಇದು ಬೆಂದೇ ಇಲ್ಲ, ಚಟ್ನಿನ ತಿಂದು ಇದು ಖಾರ, ನನಗ್ ತಿನ್ನಕ್ಕಾಗಲ್ಲ ಅಪ್ಪ, ರೋಹಿಣಿ, ಇದನ್ನೆಲ್ಲ ಯಾರು ತಿಂತಾರೆ, ನನಗೆ ಹಾಲು ತಗೊಂಡು ಬಂದು ಕೊಡು ರೂಮ್ಗೆ ಅಂತೇಳಿ ಹೋಗ್ತಾಳೆ. ನಾನು ತಿನ್ನೋಕೆ ಏನಾದರೂ ಆರ್ಡ್ರ್ ಮಾಡ್ಕೋತೀನಿ ಅಂತ ಮನೋಜ್ ಅಲ್ಲಿಂದ ಎದ್ದೋಗ್ತಾನೆ. ರೋಹಿಣಿ ಕೋಪ ಮಾಡಿಕೊಂಡು ಆ ತಟ್ಟೆಗಳನ್ನ ಅಡುಗೆ ಮನೆಗೆ ತಗೊಂಡು ಬಂದಿರ್ತಾಳೆ. ಆಗ ಅಲ್ಲಿ ಮೀನಾ ರೋಹಿಣಿಗೆ ಒಂದು ಪ್ರಶ್ನೆ ಕೇಳ್ತಾಳೆ. ರೋಹಿಣಿಯವರೇ, ನೀವು ಯಾರ ಹತ್ರನಾರು ಸಾಲ ತಗೊಂಡಿದ್ದೀರಾ ಅಂತ. ಯಾಕೆ ಈ ಥರ ಕೇಳ್ತಿದ್ದೀರಾ ಅಂತಾಳೆ ರೋಹಿಣಿ. ಹಾಗಲ್ಲ, ನೀವು ಯಾರ್ಯಾರ ಹತ್ರನೋ ಸಾಲ ತಗೊಂಡಿದ್ದೀರಾ ಅಂತ ಗೊತ್ತಾಯಿತು ಅಂತಾಳೆ. ನಾನು ಯಾರ ಹತ್ರ ಸಾಲ ತಗೊಂಡಿದ್ದೀನಿ ಅಂತಾಳೆ ರೋಹಿಣಿ. ಕಾಗೆ ಸುಬ್ಬ ಅಂತ ಒಬ್ಬ ಇದಾನಲ್ಲ, ಅವನ ಹತ್ರ ಬಡ್ಡಿಗೆ ತಗೊಂಡಿದ್ದೀರಾ ಅಂತ ಗೊತ್ತಾಯಿತು ಅಂತಾಳೆ. ಹಾಗಂದಿದ ತಕ್ಷಣ ರೋಹಿಣಿಗೆ ಶಾಕ್ ಆಗುತ್ತೆ. ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾಳೆ. ಇದಕ್ಕೂ ಮುಂಚೆ ಮಂಜ ಕಾಗೆ ಸುಬ್ಬನ ಹತ್ರ ಕೆಲಸ ಮಾಡ್ತಿದ್ದ, ಅವನು ಹೇಳ್ದ ಅಂತಾಳೆ. ಮೊದಲೇ ನಮ್ಮನೆಯವ್ರಿಗೂ ಅವನಿಗೂ ಆಗ್ಬರಲ್ಲ, ನಿಮಗೆ ಗೊತ್ತು ಬಾರಲ್ಲಿ ಫೇಕ್ ವಿಡಿಯೋನ ಕ್ರಿಯೇಟ್ ಮಾಡಿ ಏನೆಲ್ಲ ಮಾಡ್ದ ಅಂತ. ಈಗ ನನ್ನ ತಮ್ಮ ಕದ್ದಿರೋ ವಿಡಿಯೋನು ಅವನೇ ರಿಲೀಸ್ ಮಾಡಿದ್ದಾನೆ ಅಂತ ನಮ್ಗೆ ಗೊತ್ತಾಗಿದೆ. ಅಂಥದ್ರಲ್ಲಿ ಆ ರೌಡಿ ಪೊರ್ಕಿ ಹತ್ರ ನೀವು ಸಾಲ ತಗೊಂಡಿದ್ದೀರಾ, ಅವನು ಸರಿ ಇಲ್ಲ ಅಂತಾಳೆ. ಅಷ್ಟರಲ್ಲಿ ಶ್ರುತಿಗೆ ನಾನೇ ನಿಮಗೆ ಟೀ ಮಾಡ್ಕೊಡ್ತೀನಿ ಅಂತೇಳಿ ಟೀಗಿಟ್ಟಿರ್ತಾಳೆ. ಅದು ಸುರಿದೋಗ್ತಿರುತ್ತೆ. ಮೀನಾ ಅವರೇ, ಟೀ ಸುರಿತಾ ಇದೆ ಅಂತಾಳೆ ಶ್ರುತಿ. ಆಗ ಶ್ರುತಿ ರೋಹಿಣಿ ಹತ್ರ ಬರ್ತಾಳೆ. ರೋಹಿಣಿ, ಏನಿದು ಇಷ್ಟೊಂದೆಲ್ಲ ಗಾಬರಿ ಮಾಡ್ಕೊಂಡಿದ್ದೀರಾ, ಬೆವ್ರ್ತಿದ್ದೀರಲ್ಲ, ಏನಾಯ್ತು ಅಂತಾಳೆ. ಸ್ವಲ್ಪ ಹೀಟ್ ಇದೆಯಲ್ಲ ಅದಕ್ಕೆ ಬೆವ್ರ್ತಿದ್ದೀನಿ ಅಂತಾಳೆ ರೋಹಿಣಿ. ಚಳಿ ಇದೆಯಲ್ಲ ರೋಹಿಣಿ, ಅದೇ ಬೆವ್ರು ಬರುತ್ತೆ ಅಂತಾಳೆ ಶ್ರುತಿ. ಅದು ಶ್ರುತಿ, ನನಗೆ ಅಡುಗೆ ಮನೆಗೆ ಬಂದ ಅಭ್ಯಾಸ ಇಲ್ವಲ್ಲ ಅದಕ್ಕೆ ಅಂತಾಳೆ. ಆಗ ಮೀನಾ ಮತ್ತೆ ರೋಹಿಣಿ ಆ ಕಾಗೆ ಸುಬ್ಬನ ಹತ್ರ ಎಲ್ಲ ಬಡ್ಡಿಗೆ ದುಡ್ಡು ತಗೋಬೇಡಿ ಅಂತ ಹೇಳ್ತಾಳೆ. ಯಾರದು ಮೀನಾ ಅವರೇ ಅಂತಾಳೆ ಶ್ರುತಿ. ಆಗ ಮೀನಾ, ಅವನೊಬ್ಬ ರೌಡಿ ಶ್ರುತಿ ಅವರೇ ಅಂತಾಳೆ. ಆಗ ಶ್ರುತಿ, ರೋಹಿಣಿ ಅವರೇ ಈಗಾಗಲೇ ಮೂವತ್ತು ಲಕ್ಷ ತಗೊಂಡು ಏಮಾರಿಸಿದ್ದಾರೆ, ಅವರೆಲ್ಲ ಓವರ್ ಬಡ್ಡಿ ತಗೊಂಡು ಸೂಸೈಡ್ ಮಾಡ್ಕೊಳ್ಳೋವರೆಗೂ ಹಿಂಸೆ ಕೊಡ್ತಾರೆ, ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತಾಳೆ. ಮೀನಾ, ಅವನೊಬ್ಬ ರೌಡಿ ರೋಹಿಣಿ ಅವರೇ, ಅವನ ಹತ್ರ ದುಡ್ಡೆಲ್ಲ ತಗೊಳಕ್ ಹೋಗ್ಬಾರ್ದು ಅಂತಾಳೆ. ರೋಹಿಣಿ ಯೋಚನೆ ಮಾಡ್ತಾ, ಏನೂ ಆಗದೆ ಇರೋ ಥರ ನಿಮ್ಮಿಬ್ರು ಅಡ್ವೈಸ್ಗೆ thanks ಅಂತೇಳಿ ಅಲ್ಲಿಂದ ಹೋಗ್ತಾಳೆ. ಇವ್ರೇನು ಸುಮ್ಮ ಸುಮ್ಮನೆ thanks ಹೇಳಿದ್ದ ಅಥವಾ ಅಡ್ವೈಸ್ಗ ಅಂತಾಳೆ ಶ್ರುತಿ. ನಮ್ಮ ಅಡ್ವೈಸ್ಗೆ ಇರಬೇಕು ಅಂತ ಮೀನಾ ಹೇಳುವಾಗ ನಾನು ನೋಡಿದಾಗ ರೋಹಿಣಿಯವರು ಎದುರುಕೊಂಡು ಬೇವ್ರ್ತಾ ಇದ್ರು. ಈ ಮನೋಜ್ ರೋಹಿಣಿ ಏನೇನು ಮಾಡ್ತಾರೋ ಅಂತ ಗೊತ್ತೇ ಆಗಲ್ಲ ಅಂತಿರ್ತಾಳೆ. ಈ ಕಡೆ ಸೂರ್ಯ ಕೂಡ ರವಿ ಜೊತೆ ಹೇಳ್ತಿರ್ತಾನೆ, ಆ ಪಾರ್ಲರ್ ಅಮ್ಮ ಆ ಕಾಗೆ ಸುಬ್ಬನ ಹತ್ರ ಹೋಗಿ ದುಡ್ಡು ತಗೊಂಡಿದ್ದಾರೆ. ಏ ಸೂರ್ಯ, ಅದಕ್ಕೆ ಹಾಗೇಕೋ ಮಾಡ್ತಾರೆ, ಅವರು ಶ್ರೀಮಂತರಲ್ವಾ ಅಂತಾನೆ ರವಿ. ಅವರು ಶ್ರೀಮಂತರೋ ಹೌದು ಅಲ್ವೋ ಅಂತ ನಮ್ಗೇನು ಗೊತ್ತು, ಈ ಪೆಂಗಿನ್ಗೆ ಗೊತ್ತಾ ಅಂತ ನೀನೇ ಕೇಳು ಅಂತಾನೆ. ಮನೋಜ್ ಬರ್ತಿರ್ಬೇಕಾದ್ರೆ ರವಿ ಕೂಗ್ತಾನೆ, ಏ ಬಾರೋ ಇಲ್ಲಿ ಅಂತ, ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತ. ಏನದು ಅಂತ ಕೇಳ್ತಾನೆ ಮನೋಜ. ನೀನು ಅದಕ್ಕೆ ಇಬ್ಬರು ಯಾರ ಹತ್ರನಾದ್ರೂ ಸಾಲ ಮಾಡಿದ್ದೀರಾ ಅಂತಾನೆ. ಏನು ಸಾಲನಾ? ನಾನ್ಯಾಕೋ ಸಾಲ ಮಾಡಲಿ, ನನ್ನ ದುಡ್ಡನ್ನೇ ಯಾವನೋ ಯಾಮಾರಿಸಿ ಎತ್ಕೊಂಡೋಗಿದ್ದಾನೆ, ನೀನು ಅದನ್ನೇ ಅಲ್ವೇನೋ ಮಾಡಿದ್ದು, ಕರ್ಮ is return ಅಂತಾನೆ ಸೂರ್ಯ. ಆಗ ರವಿ ಕರ್ಮ is boomerang ಅಂತಾನೆ. ಸುತ್ತಿ ಸುತ್ತಿ ಅದೇ ತಾನೇ ಆಗೋದು, ಇವನು ನಮ್ಮ ದುಡ್ಡಿಗೆ ಯಾಮಾರಿಸ್ದ, ಅವನ್ಯಾವನೋ ಇವನ್ ದುಡ್ಡು ಎತ್ಕೊಂಡೋಗಿ ಯಾಮಾರಿಸ್ತಾ ಅಂತಾನೆ ಸೂರ್ಯ. ಏ ಏಂದ್ರೋ ನನ್ನನ್ನು ಕಿಂಡಲ್ ಮಾಡೋಕ್ಕೆ ಕರೆದ್ರ ಅಂತಾನೆ ಮನೋಜ. ಏ ಅದಕ್ಕಲ್ಲ ಕಣೋ, ಅದಕ್ಕೆ ಆ ರೌಡಿ ಕಾಗೆ ಸುಬ್ಬನ ಹತ್ರ ಸಾಲ ಮಾಡಿದಾರಾ ಅಂತ ಕೇಳ್ತಾನೆ. ಏನು ರೋಹಿಣಿನ? ಅದು ಕಾಗೆ ಸುಬ್ಬನ ಹತ್ರನಾ? ಹೌದು ಕಣೋ, ಅದೇ ಅವನ ಕಾಗೆ ಸುಬ್ಬ ಸೂರ್ಯನ ವೀಡಿಯೋನ ಫೇಕ್ ಮಾಡಿ ಬಿಟ್ಟಿದ್ನಲ್ಲ ಅವನೇ ಅಂತಾನೆ ರವಿ. ಹ್ಞೂ ಗೊತ್ತಿದೆ ಅಂತಾನೆ ಮನೋಜ. ಅವನೇ ಕಣೋ, ಅವನು ಕಂತಿಗೆ ದುಡ್ಡು ಕೊಡ್ತಾನಂತೆ, ಅವನ ಹತ್ರ ಅದಕ್ಕೆ ಸಾಲ ಮಾಡಿದಾರಂತಲ್ಲ, ರೋಹಿಣಿ ಅವನ ಹತ್ರ ಸಾಲ ತಗೊಂಡಿಲ್ವಲ್ಲ ಅಂತಾನೆ ಮನೋಜ.
ಅವ್ರು ತಗೊಂಡಿದ್ದಾರಂತೆ ಕಣೋ ಅಂತಾನೆ ರವಿ. ನಿನ್ಗೆ ಯಾರು ಹೇಳಿದ್ದು ಅಂತಾನೆ ಮನೋಜ. ಸೂರ್ಯ ಹೇಳ್ದ ಅಂತಾನೆ ರವಿ. ಇವನು ಹೇಳಿದ್ನೆಲ್ಲ ನೀನು ನಂಬ್ತೀಯೇನೋ? ಆಗ ಸೂರ್ಯ ನಿಜ ಅಂತ ಗೊತ್ತಾಗಿನೇ ಹೇಳಿರೋದು ಅಂತಾನೆ. ನಿನ್ಗೆ ಯಾರು ಹೇಳಿದ್ದು ಅಂತಾನೆ ಮನೋಜ. ನನಗೆ ಮಂಜ ಹೇಳ್ದ ಅಂತಾನೆ ಸೂರ್ಯ. ಓ ಅವನಾ, ಅವನು ಮೊದಲೇ ದೊಡ್ಡ ಕಳ್ಳ, ಅವನು ಹೇಳ್ಬಿಟ್ನಾ ಇವನಿಗೆ? ಅವನು ಆ ಕಳ್ಳನ ಹತ್ರನೇ ತಾನೆ ಕೆಲಸ ಮಾಡ್ತಿದ್ದಿದ್ದು ಅಂತಾನೆ ಮನೋಜ. ಏ ಆ ಕಳ್ಳನ ಹತ್ರನೇ ಪೌಡ್ರಮ್ಮ ಸಾಲ ತಗೊಂಡಿರೋದು ಅಂತ ಸೂರ್ಯ ಹೇಳ್ತಾನೆ. ಏ ನೀನು ಅದಕ್ಕೆ ಇಬ್ರು ದುಡ್ಡಿನ ವಿಚಾರದಲ್ಲಿ ತುಂಬಾ ತಪ್ಪು ಮಾಡ್ತಿದ್ದೀರಾ, ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತಾನೆ ರವಿ. ಇವ್ನ ಹೆಂಡತಿ ತಮ್ಮ ಕೆಲ್ಸಕ್ಕೆ ಸೇರ್ಕೊಳ್ಳುವಾಗ ಅವ್ನು ರೌಡಿ ಅಂತ ಗೊತ್ತಿರ್ಲಿಲ್ವಾ? ಅವನೇ ಒಬ್ಬ ದೊಡ್ಡ ಕಳ್ಳ, ಅವನು ಊರವ್ರನ್ನೆಲ್ಲ ಕಳ್ಳ ಅಂತ ಹೇಳ್ತಿದ್ದಾನೆ ಅಂತಾನೆ ಮನೋಜ. ಏ ಆ ಕಾಗೆ ಸುಬ್ಬ ಏನು ಅಂತ ಇಡೀ ಊರಿಗೆ ಗೊತ್ತು ಕಣೋ, ಅವನ ಹತ್ರನೇ ಈ ಪಾರ್ಲರಮ್ಮ ದುಡ್ಡು ತಗೊಂಡಿರೋದು, ಆ ವಿಷಯ ನಿನ್ಗೇನಾದ್ರೂ ಗೊತ್ತಾ ಅಂತಾನೆ ಸೂರ್ಯ. ಮನೋಜ ಯೋಚನೆ ಮಾಡ್ತಿರ್ತಾನೆ, ದುಡ್ಡು ತಗೊಂಡಿದ್ರೆ ನೀವಿಬ್ರು ಸೇರಿ ತಗೋಬೇಕಾಗಿತ್ತು, ಪಾರ್ಲರಮ್ಮ ಯಾಕೆ ದುಡ್ಡು ತಗೊಳಕ್ ಹೋದ್ರು? ಅವರು ಕೋಟೀಶ್ವರರ ಮಗಳು ತಾನೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಅವರಪ್ಪ ಕೋಟೀಶ್ವರನ ಇಲ್ವಾ ಅಂತ ನನಗೆ ಡೌಟ್ ಬರ್ತಾ ಇದೆ, ಮೊದಲು ನೀನು ಚೆಕ್ ಮಾಡಿ ನೋಡು ಅಂತಾನೆ ಸೂರ್ಯ. ಏಯ್ ಅದ್ರ ಬಗ್ಗೆ ನೀನ್ ಯಾಕೋ ಡೌಟ್ ಬರ್ತಿದೀಯಾ ಅಂತಾನೆ ಮನೋಜ. ಏಯ್ ಮೊದಲು ಪಾರ್ಲರಮ್ಮ ದುಡ್ಡು ಯಾಕೆ ತಗೊಂಡಿದ್ದಾರೆ, ಯಾರ ಹತ್ರ ತಗೊಂಡಿದ್ದಾರೆ, ಅವರಪ್ಪ ಶ್ರೀಮಂತರ ಅಲ್ವಾ ಅನ್ನೋದನ್ನ ಸರಿಯಾಗಿ ವಿಚಾರಿಸು ಅಂತಾನೆ ಸೂರ್ಯ. ರೋಹಿಣಿ ದುಡ್ಡು ತಗೊಂಡಿದ್ರೆ ಸರಿಯಾಗಿ ವಿಚಾರಿಸೇ ತಗೊಂಡಿರ್ತಾಳೆ, ನೀವಿಬ್ರು ನನಗೆ ಅಡ್ವೈಸ್ ಮಾಡೋದು ಬಿಟ್ಟರು ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತಾನೆ ಮನೋಜ. ಏಯ್ ಒಳಗೋಗ್ತಿದೀಯಲ್ಲೋ ಹೊರಗಡೆ ಹೋಯ್ತಿದೀಯಲ್ಲ ಅಂತ ಸೂರ್ಯ ಕೇಳ್ತಾನೆ. ಏ ನಾನು ಹೀಗೆ ಹೋಗ್ತೀನಿ ಹೋಗೋ ಅಂತೇಳಿ ಮನೋಜ ಸೀದಾ ರೂಮಿಗೆ ಹೋಗ್ತಾನೆ. ಈ ಕಡೆ ಸೂರ್ಯ ರವಿ ಇಬ್ರು ಮಾತಾಡ್ಕೋತಿರ್ತಾರೆ. ಏನೋ ಇದು, ನಾವು ಕೇಳಿದ ಪ್ರಶ್ನೆಗೆ ಒಂದಕ್ಕೂ ಉತ್ತರ ಕೊಡ್ಲಿಲ್ಲ ಇವನು ಅಂತಾನೆ ರವಿ. ಅವನೀಗ ಪಾರ್ಲರಮ್ಮನ್ ಕೇಳಕ್ ಹೋಗ್ತಿದ್ದಾನೆ, ಕೇಳಲಿ ಬಿಡು ಅಂತಾನೆ ಸೂರ್ಯ. ಏನೋ ಅದಕ್ಕೆ ದುಡ್ಡು ತಗೊಂಡಿರೋದು ಇವನಿಗೆ ಗೊತ್ತಿಲ್ವಲ್ಲ ಅಂತಾನೆ ರವಿ. ಏಯ್ ಯಾರಿಗೂ ಗೊತ್ತಿಲ್ಲದೆ ಇರೋಗ್ ಮಾಡೋದೇ ಪಾರ್ಲರಮ್ಮನ್ ಕೆಲಸ ಕಣೋ, ನೋಡ್ತಾ ಇರು, ವಾರ ವಾರ ವಾರಪತ್ರಿಕೆಯಲ್ಲಿ ಟ್ವಿಸ್ಟ್ ಬರ್ತಿರುತ್ತಲ್ಲ, ಅದೇ ರೀತಿ ಈ ಪಾರ್ಲರಮ್ಮನ ಬಗ್ಗೆ ಇವ್ರು ಓವರಾಗಿ ಏನೇನೋ ಮಾಡಿರ್ತಾರಲ್ಲ, ಆ ಟ್ವಿಸ್ಟ್ಗಳೆಲ್ಲ ಗೊತ್ತಾಗ್ತಾ ಬರ್ತವೆ ಅಂತಾನೆ ಸೂರ್ಯ. ಈ ಕಡೆ ಮನೋಜ್ ಬಂದು ರೋಹಿಣಿಗೆ ಡ್ಯಾಶ್ ಹೊಡಿತಾನೆ. ನಿಮಗೆ ಕಣ್ ಕಾಣಿಸಲ್ವಾ, ಈ ಥರ ಬಂದು ಡ್ಯಾಶ್ ಹೊಡೆದ್ರಲ್ಲ ಅಂತಾಳೆ ರೋಹಿಣಿ. ನಾನು ಉದ್ದ ಇದ್ದೀನಿ, ನನಗೆ ಗೊತ್ತಾಗ್ಲಿಲ್ಲ, ನಿನಗೆ ಗೊತ್ತಾಗಲ್ವಾ ಅಂತಾನೆ ಮನೋಜ. ನೀನ್ ತಾನೇ ಮೊಬೈಲ್ ಇಟ್ಕೊಂಡು ಬರ್ತಿದ್ದಿದ್ದು ಅನ್ನೋವಾಗ ಅದಕ್ಕೇನೀಗ ಅಂತಾಳೆ ರೋಹಿಣಿ. ನಾನೇನೋ ನೆನ್ಸ್ಕೊಂಡು ಬರ್ತಿದ್ದೆ, ಏನು ನೆನ್ಸ್ಕೊಂಡು ಬರ್ತಿದ್ರಿ ಅಂತಾಳೆ. ಆ ಸೂರ್ಯ ಇದ್ದಾನಲ್ಲ ಅವನೇ ಟೆನ್ಷನ್ ಆಗಿ ಹೋಗಿ ಮಾಡ್ದ ಅಂತಾನೆ. ನಿಮಗೆ ಆ ಸೂರ್ಯ, ನನಗೆ ಆ ಮೀನಾ ಮೂಡ್ ಔಟ್ ಮಾಡಿಬಿಟ್ಲು ಅಂತಾಳೆ. ಏನು ಅವಳೇನು ಹೇಳಿದ್ಲು ಅಂತಾನೆ ಮನೋಜ. ಅದೆಲ್ಲ ಬಿಡಿ, ಆ ಸೂರ್ಯ ಏನು ಹೇಳಿದ್ರು ಅಂತ ಕೇಳ್ತಾಳೆ. ಅವಳು ಪರ್ಸ್ನಲ್ ವಿಷಯ ಎಲ್ಲ ಕೇಳ್ತಿದ್ಲು ಅಂತಾಳೆ ರೋಹಿಣಿ. ಏನು ಕೇಳಿದ್ಲು ಅಂತಾನೆ ಮನೋಜ. ಅದನ್ನೆಲ್ಲ ಬಿಡಿ, ನಾನೇ ಅವಳಿಗೆ ಬೈದಿದ್ದೀನಿ ಅಂತಾಳೆ ರೋಹಿಣಿ. ಅದನ್ನೆಲ್ಲ ಬಿಡು, ಈಗ ನಾನೊಂದು ತಿಳ್ಕೊಬೇಕು, ನಿಮ್ಮಪ್ಪ ಮಲೇಷಿಯಾದಲ್ಲಿ ದೊಡ್ಡ ಶ್ರೀಮಂತರ, ದೊಡ್ಡ ಬಿಸ್ನೆಸ್ ಮ್ಯಾನ, ನನಗೆ ಗೊತ್ತಾಗಬೇಕು ಅಂತಾನೆ. ರೋಹಿಣಿಗೆ ಜೀವ ಬಾಯಿಗೆ ಬಂದಂಗಾಗುತ್ತೆ. ಏನು ದಿಢೀರಂತ ಈಗ ಕೇಳ್ತಿದ್ದೀರಾ ಅಂತಾಳೆ. ಕಾರಣ ಇರೋದಕ್ಕೇನೆ ಕೇಳ್ತಿರೋದು, ಹೇಳು ರೋಹಿಣಿ ಅಂತಾನೆ ಮನೋಜ. ಏನು ಕಾರಣ ಅದು, ಯಾರೀಗ ಇದನ್ನೆಲ್ಲ ಕೇಳಿದ್ದು ಅಂತಾಳೆ ರೋಹಿಣಿ. ಇದನ್ನೆಲ್ಲ ಆ ಸೂರ್ಯನೇ ಕೇಳಿದ್ದು ಅಂತಾನೆ ಮನೋಜ. ನೀನು ಮಿಲೇನಿಯರ್ ಅನ್ನೋದೇ ಡೌಟು ಅವನಿಗೆ ಅಂತಾನೆ ಮನೋಜ. ಅನ್ಕೊಂಡಿದ್ದೆ ಅವನೇ ಈ ಥರ ಏನಾದರೂ ಹೇಳ್ತಾನೆ ಇರ್ತಾನೆ ಅಂತ. ಅವ್ರು ಹೇಳಿದ್ರು ಅಂತ ನೀವಿಲ್ಲಿ ಬಂದು ನನ್ನನ್ನು ಕೇಳ್ತಿದ್ದೀರಾ?
ನಿಮಗೆ ಸ್ವಂತ ಬುದ್ಧಿ ಅನ್ನೋದು ಒಂಚೂರು ಇಲ್ಲ ಅಂತಿರ್ತಾಳೆ ರೋಹಿಣಿ. ನನಗೂ ಬುದ್ಧಿ ಇದ್ದೇ ಕೇಳ್ತಿರೋದು, ಅದನ್ನೆಲ್ಲ ಬಿಡು, ನೀನೇನಾದರೂ ಆ ಕಾಗೆ ಸುಬ್ಬನ ಹತ್ರ ದುಡ್ಡು ತೊಗೊಂಡಿದೀಯಾ ಅಂತಾನೆ. ರೋಹಿಣಿ ಅಲ್ಲೇ ನಡುಗೋಗ್ತಾಳೆ. ನಿಮ್ಗೆ ಹೇಗೆ ತಿಳಿತು ಅಂತ ಕೇಳ್ತಾಳೆ. ಅದನ್ನು ಸೂರ್ಯನೇ ಹೇಳಿದ್ದು ಅಂತಾನೆ ಮನೋಜ. ಆ ಮಂಜ ಇದಾನಲ್ಲ, ಅವನು ಆ ಕಾಗೆ ಸುಬ್ಬನ ಫ್ರೆಂಡ್ ಅಂತೆ, ಅವನು ಬಂದು ಸೂರ್ಯನ ಹತ್ರ ಹೇಳಿರೋದು ಅಂತಾನೆ. ಛೇ, ಇದನ್ನ ನಾನು ಯೋಚನೆನೇ ಮಾಡಿರ್ಲಿಲ್ವಲ್ಲ, ಈಗ ಇವ್ರಿಗೆ ನಾನು ಏನು ಹೇಳೋದು, ಸಿಕ್ಕಾಕೊಂಡಲ್ಲ ಅಂತ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.